Welcome back to my channel ನನ್ನ ಸ್ನೇಹಿತರೆ. ಇವತ್ತು ನಮ್ಮನೇಲಿ ಮಾಡೋ ಅಂತ ಸಿಂಪಲಾಗಿ ಬೇಳೆ ಸಾಂಬಾರು ತೋರಿಸ್ತೀನಿ ಕಣ್ರಿ. ಅದು ಸಹ ಮೂಲಂಗಿ ಸಾರು. ಮೂಲಂಗಿ ಸಾರು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಒಂದು ಲೋಟದಲ್ಲಿ, ಕಾಫಿ ಗ್ಲಾಸಲ್ಲಿ ಒಂದು ಲೋಟದಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಫಸ್ಟ್ ಇದನ್ನು ತೊಗರಿಬೇಳೆನ ನೀಟಾಗಿ ತೊಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ತೊಗರಿಬೇಳೆನ ತೊಳೆದಿದ್ದೀನಿ ಕಣ್ರಿ. ಹಾಗೆ ಇದಕ್ಕೆ ಬೇಳೆ ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿದ್ದೀನಿ. ಇಲ್ಲಿ ಅದ್ರ ಜೊತೆಗೇ ಒಂದು ಈರುಳ್ಳಿ ಹಾಗೆ 2 ಟೊಮೊಟೊನೂ ಸಹ ಹಾಕಿದ್ದೀನಿ ಕಣ್ರಿ. ಇವಾಗ ಈ ಮೂರು ಪದಾರ್ಥನೂ ಸಹ ನಾನಿಲ್ಲಿ 5ರಿಂದ 6 ವಿಷಿಲ್ ಹೊಡೆಸ್ಕೊತೀನಿ. ಯಾಕೆಂದರೆ ಇದು ಬೇಳೆ, ಟೊಮೊಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಲಿಕ್ಕೆ ಒಂದೊಂದು ಕುಕ್ಕರು ಒಂದೊಂದು ಥರ ಬೇಯುತ್ತೆ. ಹಾಗಾಗಿ ನಾನಿಲ್ಲಿ ನಮ್ಮ ಕುಕ್ಕರಲ್ಲಿ ಬೇಗ ಬೇಳೆ ಬೇಯದೇ ಇರೋ ಕಾರಣ ಒಂದು 6 ವಿಷಿಲ್ ಹೊಡ್ಸ್ಕೊತೀನಿ. ನಿಮಗೆ ಬೇಳೆ ಬೇಯಲಿಕ್ಕೆ ಎಷ್ಟು, 2, 3 ಎಷ್ಟು ವಿಷಿಲ್ ಬೇಕೋ ಅಷ್ಟು ಹೊಡ್ಸ್ಕೊಳ್ಳಿ. ನಾವೀಗ ಕುಕ್ಕರ್ನ ಕೂಗ್ಲಿಕ್ಕೆ ಇಟ್ಟಿದ್ದೀವಿ. ಹಾಗೆ ಇನ್ನೊಂದು ತಪ್ಪಲೆಯಲ್ಲಿ ಸಪ್ರೇಟಾಗಿ ಮೂಲಂಗಿನ ತೊಳೆದು ನಿಮಗೆ ಯಾವ ಥರ ಬೇಕೋ, ರೌಂಡ್ ಶೇಪು ಯಾವ ಹೇಗೆ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಅದೇ ಕಟ್ ಮಾಡಿರೋಂಥ ಮೂಲಂಗಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಕಾಲು ಭಾಗದಷ್ಟು ಕಾಯಿ ತುರಿ ಹಾಕಿದ್ದೇನೆ. ಅದೇ ಇದಕ್ಕೆ ಒಂದು 3 ಸ್ಪೂನಷ್ಟು ನಾನು ಸಾಂಬಾರು ಪೌಡ್ರನ್ನ ಹಾಕ್ಕೊತಾ ಇದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ಈ ಮೂಲಂಗಿ ಬೇಯಲಿಕ್ಕೆ, ನೀರು ಬಿಟ್ಕೊಂಡು ಬೇಯಲಿಕ್ಕೆ ಸ್ವಲ್ಪ ಉಪ್ಪು. ಈ ಸಾಂಬಾರು ಮಾತ್ರ ತುಂಬ ಟೇಸ್ಟಾಗಿ ಆಗ್ತದೆ ಸ್ನೇಹಿತರೆ, ಒಮ್ಮೆ ಆದರೂ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ಸ್ವಲ್ಪ ನೀರು, ಇದನ್ನೆಲ್ಲದನ್ನು ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ಈ ಮೂಲಂಗಿ ಮುಳುಗೋಷ್ಟು ನೀರಿದ್ದರೆ ಸಾಕು. ಮೂಲಂಗಿ ಮುಳುಗೋಷ್ಟು ಸಹ ನೀರು ಹಾಕೋಣ ಇದಕ್ಕೆ. ಇಷ್ಟಿದೆ ಅಲ್ಲ, ಇದನ್ನು ಈಗ ಸ್ಟವ್ ಹಚ್ಚಿ ಚೆನ್ನಾಗಿ ಮೂಲಂಗಿ ಬೇಯಲಿಕ್ಕೆ ಬಿಡೋಣ. ಅಷ್ಟರೊಳಗೆ ಒಂದು ಚಿಕ್ಕದು ಬೆಟ್ಟದ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣ ನೆನೆ ಹಾಕೊಳ್ಳೋಣ. ನೋಡಿ ಸ್ನೇಹಿತರೆ, ನೀಟಾಗಿ ಬೇಳೆ ಎಲ್ಲ ಬೆಂದಿದೆ ಕಣ್ರಿ. ಈ ಬೆಂದಿರೋ ಬೇಳೆನೇ ಈಗ ಸ್ವಲ್ಪ ಹೀಗೆ ಮತ್ತಲ್ಲಿ, ಬೇಳೆ ಮಸಿಯೋ ಮತ್ತಿರ್ತದಲ್ಲ, ಅದರೊಳಗೆ ಇದು ಮಾಡ್ಕೊಂಡು, ನನ್ನ ಹತ್ರ ಬೇಳೆ ಮಸಿಯೋ ಮತ್ತಿಲ್ದಿರೋ ಕಾರಣ ಮಜ್ಜಿಗೆ ಕಡೆಯೋ ಮತ್ತಲ್ಲಿ ನಾನು ಹೀಗೆ ಮಸ್ಕೊತಾ ಇದ್ದೀನಿ. ನೀವು ಸಹ ಹೀಗೇ ಮಸ್ಕೊಳ್ಳಿ ಫಸ್ಟು ಬೇಳೆನ. ನೋಡಿ ಸ್ನೇಹಿತರೆ, ಹೀಗೆ ಅರ್ಧ ಬರ್ಧ ಮಸ್ಕೋಬೇಕು ಕಣ್ರಿ. ಅದೇ ಇದಕ್ಕೇ ನಾವಿಲ್ಲಿ ಹುಣ್ಸೆಹಣ್ಣು ನೆನೆ ಹಾಕಿದ್ವಲ್ಲ, ಹುಣ್ಸೆಹಣ್ಣು ಸಹ ಕಿವುಚಿ ಹಾಕ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಸಾಂಬಾರು ಹುಡಿನೂ ಮತ್ತು ಮೂಲಂಗಿ ಬೇಯ್ತಾ ಇದೆ ಕಣ್ರಿ. ಅದಕ್ಕೇ ನಾವು ಬೇಯಿಸ್ಕೊಂಡಿದ್ದಂಥ ಬೇಳೆ ಏನಿತ್ತು ಮಸ್ತ್ ಇಟ್ಕೊಂಡಿದ್ವಲ್ಲ ಆ ಬೇಳೆ, ಹಾಗೆ ಹುಳಿ. ನಾವಿವಾಗ ಹುಳಿನ ಹಾಕಿಬಿಟ್ಟು ಮತ್ತೆ ಎಷ್ಟು ಬೇಕೋ ಉಪ್ಪು ಹುಳಿನೆಲ್ಲ ನೋಡಿ ಹಾಕ್ಕೊಳ್ಳೋಣ. ಹಾಗೆ ಬೇಳೆ ಸಾರು, ಈ ಮೂಲಂಗಿ ಬೇಳೆ ಸಾರು ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹುಳಿ ಎಲ್ಲ ಕರೆಕ್ಟಾಗಿದೆ, ಆದರೆ ಸ್ವಲ್ಪ ಉಪ್ಪು ಬೇಕಾಗಿದೆ. ಉಪ್ಪು ಹಾಕ್ಕೊತೀನಿ. ನೀವು ಈ ಸ್ಟೇಜಲ್ಲಿ ಉಪ್ಪು, ಹುಳಿ, ಖಾರ ಈ ಮೂರನ್ನು ಸಹ ನೋಡಿ ಹಾಕ್ಕೊಳ್ಳಿ. ಈ ಸಾಂಬಾರು ಕುದಿಯೋದ್ರೊಳಗೆ ಇದಕ್ಕೊಂದು ಸಣ್ಣದಾಗಿ ಒಗ್ಗರಣೆ ಸಹ ಕೊಡೋಣ. ನೋಡಿ ಸ್ನೇಹಿತರೆ, ಒಂದು ತಡ್ಕ ಪ್ಯಾನ್ ಇಟ್ಕೊಂಡು ಅದೇ ತಡ್ಕ ಪ್ಯಾನಿಗೆ 1 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ. ನೋಡಿ ಸ್ನೇಹಿತರೆ, ಸಾಸಿವೆ ಜೀರಿಗೆ ಚಿಟಪಟ ಅಂತಿದ್ದಂಗೆ ಒಂದು ಅರ್ಧ ಈರುಳ್ಳಿ ಇದನ್ನು ಸಹ ಹಾಕಿ ಫ್ರೈ ಮಾಡುವ. ನೋಡಿ ಸ್ನೇಹಿತರೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಕಣ್ರಿ, ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ 2 ಕಡ್ಡಿ ಕರಿಬೇ ಸೊಪ್ಪು ಅದನ್ನು ಸಹ ಹಾಕಿ ಈ ಕರಿಬೇ ಸೊಪ್ಪಿಂದು ಹಸಿ ವಾಸನೆ ಎಲ್ಲ ಹೋಗಲಿ, ಅಲ್ಲಿವರೆಗೂ ಫ್ರೈ ಮಾಡೋಣ. ಒಗ್ಗರಣೆ ಹಾಕ್ಬೇಕಾದ್ರೆ ಒಂದು ಟಿಪ್ಸು ಸ್ನೇಹಿತರೆ, ನಾವು ಯಾವುದೇ ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು ಸಹ ಹಾಕಬೇಕಾದ್ರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಗ್ಗರಣೆ ಹಾಕಬೇಕು. ಯಾಕೆ ಅಂದರೆ ಸಿಯೋದು ಇಲ್ಲ, ಚೆನ್ನಾಗಿ ಲೋ ಫ್ಲೇಮಲ್ಲೇ ಫ್ರೈ ಆಗುತ್ತೆ ಮತ್ತು ಒಳ್ಳೆ ಪರಿಮಳ ಹಾಗೆ ಟೇಸ್ಟು ಸಹ. ಈಗ ಈ ಒಗ್ಗರಣೆನ ತೆಗೆದು ಸಾಂಬಾರಿಗೆ ಹಾಕೊಳ್ಳೋಣ. ನೋಡಿ ಸ್ನೇಹಿತರೆ, ಸಾಂಬಾರು ಒಳ್ಳೆ ಕುದೀತಾ ಇದೆ ಕಣ್ರಿ. ಈಗ ಈ ಒಗ್ಗರಣೆ ಮಾಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಒಳ್ಳೆ ಪರಿಮಳ ಬರ್ತಾ ಇದೆ ಕಣ್ರಿ. ಹಾಗೆ ನೀವು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ಗಳನ್ನೆಲ್ಲ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ನಾನು ಹೊಸ್ದಾಗಿ ಚಾನಲ್ ಓಪನ್ ಮಾಡಿರೋದ್ರಿಂದ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೊಳ್ಳೆ ಬ್ಯಾಕ್ ಸಪೋರ್ಟ್ ಆಗಿರುತ್ತೆ ಸ್ನೇಹಿತರೆ. ನನ್ನ ವೀಡಿಯೋ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಒಗ್ಗರಣೆ ಮಾಡಿದ್ಮೇಲೆ ಇನ್ನು ಒಂದು 2 ಕುದಿ ಕುದ್ರೆ ಸಾಕು ಸ್ನೇಹಿತರೆ. 2 ಕುದಿ ಕುದ್ಮೇಲೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲಾಗಿ ಮತ್ತು ಅಷ್ಟೇ ಸೂಪರಾದಂಥ ಮೂಲಂಗಿ ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ. ಈಗ ಮೂಲಂಗಿ ಬೇಳೆ ಸಾಂಬಾರು ರೆಡಿಯಾಗಿದೆ ಕಣ್ರಿ. ಅನ್ನಕ್ಕೆ, ಮುದ್ದೆಗೆ, ಇಡ್ಲಿಗೆ, ದೋಸೆಗೆ ಒಳ್ಳೆ ಕಾಂಬಿನೇಷನ್ ಕಣ್ರಿ ಈ ಮೂಲಂಗಿ ಬೇಳೆ ಸಾರು. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸಹ ಓಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ನಂದೆಲ್ಲ ನೋಟಿಫಿಕೇಷನ್ನು ವೀಡಿಯೋಸು ಸಹ ನಿಮಗೆ ಬರ್ತದೆ. ಧನ್ಯವಾದಗಳು.